ಮೂರರ ಸಮಬಲದಲ್ಲಿ ಹೋರಾಟ. ಓಹೋ, ಅರೆ ಪಂದ್ಯ ಪಂದ್ಯ. ಅತ್ಯಂತ ಸಂಘಟಿತ ಬಲದವನ್ನ ಕಾಣಬಹುದು. ಅಪ್ರಿಕಡವ.
ಅಧ್ಯಕ್ಷರು, ಪದಾಧಿಕಾರಿ ಬಂಧುಗಳು ಹಾಗೂ ನಿಸರ್ಗ ಯುವಜನೇತರ ಮಂಡಲದ ಎಲ್ಲ ಪದಾಧಿಕಾರಿ ಬಂಧುಗಳು, ಶಾಲೆಯ ಕಬಡ್ಡಿ ಕ್ರೀಡಾಂಗಣಕ್ಕೆ.
ಓ ಓನಾ ಅಂದು ಹಿರೇ.
ಕರ್ನಾಟಕ ಜೂನಿಯರ್ ನ್ಯಾಷನಲ್ ಆಡಿರುವಂತಹ ಆಟಗಾರ, ಯುವ ಸೀರೀಸ್ ಕಬಡ್ಡಿಯಲ್ಲೂ ಕೂಡ ಆಡಿದ ಅನುಭವ. ಅಖಿಲ ಭಾರತ ವಿಶ್ವವಿದ್ಯಾಲಯ ಕಬಡ್ಡಿಯಲ್ಲಿ ಚಿನ್ನದ ಪದಕ ವಿಜೇತ ಶಶಾಂಕನ ಬಂಧನ ಮುಲ್ಕಿ ಎಕ್ಸ್ಪ್ರೆಸ್ ಬಂಧನವಾಗಿದೆ. ಬಂಧಿಸಿಕೊಳ್ಳಲಾಗ್ತಾ ಇದೆ.
ಸಮರಾಂಗಣದ ಪ್ರತಿ ಅವಧಿಯ ಹೋರಾಟಗಳಲ್ಲಿ ಅತ್ಯಂತ ಸಂಘಟಿತ ಬಲದವನ್ನ ಕಾಣಬಹುದು. ಅಫ್ರಿದ್ ಕಡವ ಸೆಂಟರ್ ಲೈನ್ ಸಮೀಪದಲ್ಲಿ ತಡೆಗೋಡೆಯಾಗಿ ನಿಂತ ರಾಷ್ಟ್ರೀಯ ಅಖಿಲ ಭಾರತ ಯೂನಿವರ್ಸಿಟಿ ವಿಭಾಗದ ಗೋಲ್ಡ್ ಮೆಡಲಿಸ್ಟ್ ಅಫ್ರಿದ್ ಕಡವ. ಮುಲ್ಕಿಯ ಎಕ್ಸ್ಪ್ರೆಸ್ ಶಶಾಂಕ ಪ್ರಸ್ತುತ ರಿವರ್ಸ್ ಕಿಕ್ ಮಾಡುವ ಪ್ರಯತ್ನಗಳನ್ನು ಮುಂದುವರಿಸಿಕೊಂಡಿರುವಂತೆ ಅಂಕಣದ ಒಳಭಾಗದಲ್ಲಿ ಪ್ರತಿಷ್ಠಿತ ಪಂದ್ಯಾವಳಿಯ ಇಪ್ಪತ್ತ ಒಂಬತ್ತು ವರ್ಷಗಳಿಂದ ಈ ಭಾಗದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿಕೊಂಡು ಬಂದಿರುವಂತಹ ಸಮಿತಿಯ ಅತ್ಯಂತ ಅವಿಸ್ಮರಣೀಯ ಕಬಡ್ಡಿ. ಇಬ್ಬರು ಆಟಗಾರರು ಹೊರಾಂಗಣದಲ್ಲಿದ್ದಾರೆ. ವಿಘ್ನೇಶ್ ಕ್ಲೇ ಆರ್ಟ್ಸ್ ತಂಡದಲ್ಲಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ಅನ್ನು ಕಾಣಬಹುದಾಗಿದೆ. ಮೊದಲ ಅವಧಿಯ ಆಟ ಮಧ್ಯಂತರ ವಿರಾಮದ ಬಳಿಕದ ಅವಧಿ ಆರಂಭವಾಗಿದೆ. ಯಶವಂತ ದಾಳಿಯ ಮೂಲಕ ಕಂಗೊಳಿಸಿದ ಆಟಗಾರ ಅಂಕಣದ ಒಳಭಾಗದಲ್ಲಿ. ಈ ಸ್ಪರ್ಧೆಯ ತರುವಾಯ ಪುರುಷರ ವಿಭಾಗದ ಹಗ್ಗ ಜಗ್ಗಾಟ ಆರಂಭವಾಗಲಿದೆ. ಹೆಸರು ಕೊಡುವಂತಹ ತಂಡಗಳಿಗಾಗಲೇ ಅಂತಿಮ ಗಡುವನ್ನು ಕೂಡ ಸಂಘಟಕರು ನೀಡಿದ್ದಾರೆ. ದಯವಿಟ್ಟು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಆದರ್ಶನ ಮೂಲಕ ದಾಳಿ ಆರಂಭವಾಗಿದೆ. ಡಿಫೆಂಡರ್ ಆಗಿ ಕಾರ್ನರ್ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸಿದ ಆಟಗಾರ, ಸರ್ವಾಂಗೀಣ ಪ್ರತಿಭೆಯಾಗಿ ಕೆಜೆ ವಿಭಾಗದ ಸ್ಪರ್ಧೆಗಳಲ್ಲಿ ಗುರುತಿಸಿಕೊಂಡ ಬಂಟ್ವಾಳ ತಾಲೂಕಿನ ಕಕ್ಕೆಪದವಿನ ಆದರ್ಶ. ಆಪಪ್ಪ ಅಫ್ರೀದನ ಆಟ. ಕ್ಷಣಾರ್ಧದಲ್ಲಿ ಸೆಂಟರ್ ಲೈನ್ ಬಳಿಗೆ ಓಡಿದ ಪ್ರತಾಪ ಮುಂಡಾಜೆ. ಯಶವಂತ ಪ್ರತಾಪ ಪ್ರತಾಪ ಮುಂಡಾಜೆಯ ಪ್ರತಾಪನ ಟ್ರಂಕ್ ಹೋಲ್ಡ್ ಸಂಘಟಿತ ಬಲ.
ಒಂದೆಲ್ಲ ಕುಲ್ ಕುಲ್ಲದು ಬೋದಾತನ ಮೆದಾನ ಬೋಲ್ ಹಾಕೋದು.
ಮೂರು ಮೂರರ ಸಮಬಲದಲ್ಲಿ ಪಂದ್ಯ. ನಿಸರ್ಗ ಬರಂಗಾಯದ ವಿರುದ್ಧವಾಗಿ ವಿಘ್ನೇಶ್ ಕ್ಲೇ ಆರ್ಟ್ಸ್ ಕಾಯರ್ತಡ್ಕ.
ಓಲುಂಡ.
ಟಚ್ ಮಾಡುವ ಯತ್ನದಲ್ಲಿ ಕಾರ್ನರ್ ವಿಭಾಗದಲ್ಲಿ ವಿಘ್ನೇಶ. ಸಮಬಲದ ಹೋರಾಟದಲ್ಲಿ ಪಂದ್ಯ ರೋಚಕತೆಯ ಘಟ್ಟದ ಕಡೆಗೆ ಮರಳುತ್ತಾ ಇದೆ. ಪ್ರಬಲವಾದ ಆಟಗಾರರ ಹೊರಾಂಗಣದಲ್ಲಿ ಶಶಾಂಕ ದಾಳಿಯಲ್ಲಿ ಸಮಾನ ಹೋರಾಟಗಳಲ್ಲಿ ಪಂದ್ಯ. ಎರಡು ಕಾರ್ನರ್ ವಿಭಾಗಗಳಲ್ಲಿ ದಾಳಿ ಮಾಡಬಲ್ಲ ಆಟಗಾರ ಪ್ರಸ್ತುತ ದಾಳಿಯಲ್ಲಿದೆ. ಪಂದ್ಯ ಸಮ ಹೋರಾಟವನ್ನು ಮುಂದುವರಿಸಿಕೊಳ್ತಾ ಇದೆ. ಮೂರು ಮೂರರಲ್ಲಿ ಒಂದು ಹಂತದಲ್ಲಿ ಮೂರು ಒಂದರಲ್ಲಿ ಪಂದ್ಯ ಆ ಬಳಿಕದ ಅವಧಿಯಲ್ಲಿ ಮರಳಿದ್ದು ನಿಸರ್ಗ ಬರೆಂಗಾಯ, ಶಿವರಾಮ್ ಬರೆಂಗಾಯ ಪ್ರಾಯೋಜಿತ ತಂಡ ಪ್ರಸ್ತುತ ಮೆಲ್ಲ ಮೆಲ್ಲನೆ ಅಂಕಗಳ ಗಳಿಕೆಯ ಜೊತೆಗೆ ಸಮಾನ ಹೋರಾಟದ ಕಡೆಗೆ ಬಂದಿದೆ.
ಆ ಜನ ಉಂಟು ಉಂಡಾ ಜನ
ಸತ್ತಾರ್ ದ್ವಿತೀಯ ಅವಧಿಯ ಆಟದ ವೇಳೆಯಲ್ಲಿ
ಮುನ್ನೂರು ರೂಪಾಯಿ ಬಾಡಿಗೆ ಹೋದುದು. ಓಲ್ ನೀರು ಇತ್ತ ಗೊತ್ತಾಯ್ತು.
ಸಮಯೋಚಿತ ಆಟವನ್ನ ಆಡಬೇಕಾಗಿದೆ. ಯತ್ನಗಳನ್ನು ಮುಂದುವರಿಸಿಕೊಳ್ಳುವ ಮೂಲಕವಾಗಿ ಸಮರಾಂಗಣದ ಪ್ರಬಲವಾದ ಲಾಸ್ಟ್ ಫೈವ್ ಮಿನಿಟ್ಸ್, ಕೊನೆಯ ಐದು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಮೂರು ಮೂರರ ಸಮಬಲದಲ್ಲಿ ಹೋರಾಟ. ಓಹೋ, ಅರೆ ಪಂದ್ಯ ಪಂದ್ಯ ಈಚ್ ಪಾಯಿಂಟ್ ಬೋಧರ ನಾಲ್ಕು ನಾಲ್ಕರಲ್ಲಿ ಅಲ್ಲಿ ಸತ್ತಾರ ಹೊರಗೆ, ಇಲ್ಲಿ ಶಶಾಂಕ ಹೊರಗೆ. ಅಂಕ ನಾಲ್ಕು ನಾಲ್ಕರ ಸಮಬಲಕ್ಕೆ ಬಂದು ನಿಂತಿದೆ.
ಬೆಬೂರ ಉಜಾರ್ಬೆ
ವಿಘ್ನೇಶ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿಯಾಗಿ ಎಸ್ ಡಿ ಎಂ ತಂಡದ ಆಟಗಾರರ ವಿರುದ್ಧವೇ ಆಡುತ್ತಿರುವ ಆಟಗಾರ ಪ್ರಸ್ತುತ ಅಂಕಣದಲ್ಲಿ ಅಪ್ರೀದನ ಮೇಲೆ ನಗುವ ಯತ್ನವನ್ನು ಮುಂದುವರಿಸಿಕೊಂಡು ಟೋ ಟಚ್ ಮಾಡುವ ಅನುಭವಗಳ ಆಟವನ್ನು ಮುಂದುವರಿಸಿಕೊಳ್ತಾ ವಿಘ್ನೇಶ. ಸುಶಾಂತ್ ನಾಲ್ಕು ನಿಮಿಷಗಳ ಅವಧಿ. ಪ್ರತಿಯೊಂದು ಪ್ರೇಕ್ಷಕರ ಚಿತ್ತವನ್ನ ಅಂಕಣದ ಕಡೆಗೆ ಬರಸೆಳೆದುಕೊಂಡಿರುವ ಪಂದ್ಯ. ಬರೆಂಗಾಯದ ಮುಕ್ತ ಕಬಡ್ಡಿಯ ಅಂಕಣ ರಣಾಂಗಣವಾಗಿದೆ. ಉಳಿದಿರುವ ನಿಮಿಷಗಳಲ್ಲಿ ಪಂದ್ಯ ಹೇಗೆ ಮರಳಲಿದೆ ಅನ್ನುವುದು ರೋಚಕತೆಯಾಗಲಿದೆ. ವಿಘ್ನೇಶ ವಿಕ್ಟರಿ ವಿಘ್ನೇಶ ಪಾಯಿಂಟ್ ನಿಸರ್ಗ ಬರೆಂಗಾಯ ಪಂದ್ಯದಲ್ಲಿ ಮುನ್ನಡೆಯಲಿ. ಐದು ನಾಲ್ಕು ಶಿವರಾಮ ಬರೆಂಗಾಯ ಮುಖದಲ್ಲಿ ಅಲ್ಪ ಮಂದಹಾಸ.
ದಾಯ್ತಾಗೆ
ಮುನ್ನಡೆಯಲ್ಲಿ ಐದು ನಾಲ್ಕರಲ್ಲಿ ನಿಸರ್ಗ ಜೂನಿಯರ್ ಆಟಗಾರ ಜಾನು,
ಜಾನು ನಿಂದು ಜಾನು.
ಉತ್ತರ ಕನ್ನಡ ಮೂಲದ ಆಟಗಾರ ಜಾನು ದಾಳಿಯಲ್ಲಿ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿ. ಕೊನೆಯ ಮೂರು ನಿಮಿಷಗಳ ಅವಧಿ. ಜೂನಿಯರ್ ವಿಭಾಗದಲ್ಲಿ ರಾಷ್ಟ್ರ ಕಂಡ ಅದ್ಭುತ ಪ್ರತಿಭೆ ಮರಳುವ ವೇಳೆಯಲ್ಲಿ ಅನುಭವಿ ಸತ್ತಾರ್ ಅಳದಂಗಡಿ. ಅಧಿಕೃತ ದಾಳಿಗಾರನ ರೂಪದಲ್ಲಿ ಜಾನು ಮಾತ್ರ ಅಂಕಣದಲ್ಲಿ, ಉಳಿದೆಲ್ಲ ಪ್ರಬಲ ದಾಳಿಗಾರರು ಹೊರಾಂಗಣದಲ್ಲಿ. ಆದ್ರೆ ಅಖಿಲ ಭಾರತ ಯೂನಿವರ್ಸಿಟಿ ಖೇಲೋ ಇಂಡಿಯಾ ಚಿನ್ನದ ಪದಕ ವಿಜೇತ ತಂಡದ ನಾಯಕ ಸುಶಾಂತ ಇನ್ನೂ ಅಂಕಣದಲ್ಲಿ.
ಊರು ಮಾರ.
ಜಾನು ಜಾನ್ ಜಾನ್ ಜಾನು ನಿಸರ್ಗ ಬರೆಂಗಾಯದ ಅಂಕಣದಲ್ಲಿ ಜಾನ್ ತರಬಲ್ಲನೆ ವಿಘ್ನೇಶ್ ಪ್ಲೇ ಆರ್ಟ್ಸ್ಗೆ ಜಾನು. ಪ್ರತಾಪ ಆದರ್ಶ ಎರಡು ಕಾರ್ನರ್ ವಿಭಾಗದಲ್ಲಿ ರಣಹದ್ದುಗಳು. ಲಾಸ್ಟ್ ಟೂ ಮಿನಿಟ್ಸ್, ಕೊನೆ ಎರಡು ನಿಮಿಷದ ಅವಧಿ.
ನಮ್ಮ
ಡಿಫೆಂಡರ್ಗಳ ಸಂಖ್ಯೆ ನಾಲ್ಕರಲ್ಲಿ ಸತ್ತಾರ್ ಸತ್ತಾರ್ ಅಳದಂಗಡಿ ಬರೆಂಗಾಯ ಮುನ್ನಡೆಯಲ್ಲಿ.
ಜಾಸ್ತಿ.
ಪ್ರತಿಯೊಬ್ಬ ಪ್ರೇಕ್ಷಕನನ್ನ ತದೇಕ ಚಿತ್ತದಿಂದ ಪಂದ್ಯವನ್ನ ನೋಡುವಂತೆ ಮಾಡಿರುವ ಬರೆಂಗಾಯ ಮುಕ್ತ ಕಬಡ್ಡಿಯ ಫೈನಲ್ ಅಂಕಣದ ರಣಾಂಗಣ.
ಬೋಲಿ
ಆಟಗಾರರ ಎದೆ ಬಡಿತ ಹೆಚ್ಚಿದೆ.
ಬೋರಿ.
ಪ್ರಾಯೋಜಕರು ಕೂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಜುಮ್ ಜುಮ್ಮಾಯ. ಪ್ರಸ್ತುತ ಸ್ಪರ್ಧೆ ಜಾನ್ ದಾಳಿಯಲ್ಲಿ ಜಾನು, ಜೂನಿಯರ್ ಆಟಗಾರ ಜಾನು ಜಾನು ಉಮೇಶ ಬೊಗ್ಗು ಅಪ್ಪಪ್ಪ ಉಮೇಶನ ಪರಾಕ್ರಮ. ಪಂದ್ಯ ಆರು ನಾಲ್ಕರಲ್ಲಿ ಅಂತಿಮ ನಿಮಿಷದ ಘೋಷಣೆಯಾಗಿದೆ. ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಪಂದ್ಯ ವಿಘ್ನೇಶ ದಾಳಿಯಲ್ಲಿ ಪಂದ್ಯ ಅವಧಿಯ ಮೂಲಕ ಮುಂದುವರಿಯಲಾರಂಭಿಸಿದೆ. ಸುಶಾಂತ ಚಿದ ಕಾರ್ನರ್ನಲ್ಲಿ
ಓ ಆಯ್ತಾ ರೈತನ ಕೊರಡೆ.
ಪಂದ್ಯದಲ್ಲಿ ನಿರೀಕ್ಷೆ ಉಮೇಶ ಅನಿರೀಕ್ಷಿತ. ನಾಲ್ಕು ಏಳು ಅಂತರ, ಐದು ಏಳು ಫೈವ್ ಸೆವೆನ್.
ಎರಡು ಅಂಕಗಳ ಅಂತರ. ಎದೆ ಬಡಿತ ಹೆಚ್ಚಾಗಿದೆ. ಸಮರಾಂಗಣದಲ್ಲಿ ಆ ತೀರ್ಪುಗಾರರ ತೀರ್ಪುಗಾಗಿ ಕಾಯ್ತಾ ಇದ್ದಾರೆ. ನಿಸರ್ಗ ಬರೆಂಗಾಯ champion of the tournament.